ಅಸೋಸಿಯೇಷನ್ ನಿನ್ನೆ ದಿವಸ ಅತ್ಯಂತ ಅದ್ಧೂರಿಯಾಗಿ ಇವತ್ತೇನು ನಮ್ಮ ಕ್ರೀಡಾ ಜ್ಯೋತಿಯನ್ನ ಪವಿತ್ರ ಕ್ಷೇತ್ರ ಆದ ಕೂಡಲ ಸಂಗಮನಾಥನಿಂದ ದರ್ಶನವನ್ನು ಪಡೆದು ಅಣ್ಣ ಬಸವಣ್ಣನವರ ಐಕ್ಯ ಮಂಟಪದ ಒಂದು ದರ್ಶನವನ್ನು ಪಡೆದು ಕ್ರೀಡಾ ಜ್ಯೋತಿಯನ್ನು ನಾವು ಹುನಗುಂದ ಮಾರ್ಗವಾಗಿ ಇಳಕಲ್ ತಲುಪಿ ಹುನಗುಂದಲ್ಲಿ ಮತ್ತು ಇಳಕಲಲ್ಲಿ ಬೃಹತ್ ಏನು ಕ್ರೀಡಾ ಜ್ಯೋತಿಯ ಒಂದು ಮೆರವಣಿಗೆ, ಅದರ ಜೊತೆಗೆ ನಮ್ಮ ನಾಡಿನ ಹೆಸರಾಂತ ಚಲನಚಿತ್ರ ನಟರಾದಂತಹ ಡಾಲಿ ಧನಂಜಯ್, ರಾಗಿಣಿ ತ್ರಿವೇದಿ ಹಾಗೂ ಸಪ್ತಮಿ ಗೌಡ ಮತ್ತು ಅಂಜಲಿಯವರು ಈ ಒಂದು ಕ್ರೀಡಾ ಜ್ಯೋತಿಯ ಯಾತ್ರೆಯಲ್ಲಿ ಭಾಗವಹಿಸಿ ನಿನ್ನೆ ಇಳಕಲ್ನಲ್ಲಿ ಬಹಳ ಅದ್ಧೂರಿಯಾಗಿ ಎಂದೆಂದೆಂದೂ ಆಗದಂಥ ಒಂದು ಮೆರವಣಿಗೆ ಇವತ್ತು ಈ ಸೀಸನ್ I P L season ಎಂಟರ ಒಂದು ಕ್ರೀಡಾ ಜ್ಯೋತಿಯ ಮೆರವಣಿಗೆ ಇವತ್ತು ಆಗಿದೆ ಅನ್ನೋ ಮಾತನ್ನ ಬಹಳ ಸಂತೋಷದಿಂದ ಹಂಚಿಕೊಳ್ಳೋಕೆ ಬಯಸ್ತೇನೆ. ಮತ್ತು ಅದರ ಜೊತೆಗೆ ಬಹಳ ಅದ್ಧೂರಿಯಾದ ಒಂದು ಕಾರ್ಯಕ್ರಮವನ್ನ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಇವತ್ತು ಆ, ಒಂದು ವಿ ಆರ್ ವೀರಮಣಿ ಕ್ರೀಡಾಂಗಣದಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿ ನಾವು ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಬಹುತೇಕ ಹದಿನೈದು ಇಪ್ಪತ್ತು ಸಾವಿರ ಜನ ಈ ಹುನಗುಂದ ಮತಕ್ಷೇತ್ರದ ಕ್ರೀಡಾಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಕರು ಮತ್ತು ಕಲಾವಿದರು ಇವತ್ತು ಭಾಗವಹಿಸಿ ಅಲ್ಲಿ ಬಂದಂತ ನಮ್ಮ ಎಲ್ಲ ಚಲನಚಿತ್ರ ನಟರ ಜೊತೆಗೆ ನಮ್ಮ ನಾಡಿನ ಹೆಸರಾಂತ ಗಾಯಕ ಯುವಕ ಏನು ಬಾಳು ಬೆಳಗುಂದಿಯವರು ಮತ್ತು ಮೈಲಾರಿಯವರು ಮತ್ತು ಅನೇಕ ತಂಡಗಳು ನಮ್ಮ ರಾಜ್ ಇವೆಂಟ್ಸ್ ಅವರ ಅಡಿಯಲ್ಲಿ ನಡೆದಿರುವಂತಹ ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿವಾದ ವೇದಿಕೆಯನ್ನ ಮತ್ತು ವ್ಯವಸ್ಥಿತವಾದ ಎಲ್ಲ ಕಾರ್ಯಕ್ರಮಗಳನ್ನ ಬಹುತೇಕ ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತಹ ದಿನ ಅಂದ್ರೂ ಕೂಡ ತಪ್ಪಾಗಿಲ್ಲ. ಯಾಕಂದ್ರೆ ಇಳಕಲ್ ಇತಿಹಾಸದಲ್ಲಿ ಇಂತಹ ಒಂದು ಅದ್ದೂರಿಯಾದ ಮಸರ ರಸ ರಸಮಂಜರಿ ಮತ್ತು ಒಂದು ಕ್ರೀಡಾಕೂಟದ ಉದ್ಘಾಟನೆ ಇವತ್ತು ಜರುಗಿದ್ದು ಇವತ್ತು ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಹುನಗುಂದ ಸ್ಪೋರ್ಟ್ಸ್ ಕಲ್ಚರ್ ಅಸೋಸಿಯೇಷನ್ ಅಡಿಯಲ್ಲಿ ನಮ್ಮ ಉಪಾಧ್ಯಕ್ಷರಾದಂತಹ ನಮ್ಮ ನಿವೃತ್ತ ಪ್ರಾಧ್ಯಾಪಕರು ಹಿರಿಯರಾದಂತಹ ಶಿವಾನಂದ ಮುಚಖಂಡಿ ಅವರು ಮತ್ತು ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಂತ ಮಹಾಂತೇಶ್ ನರಗುಂದ್ ಅವರು ಮತ್ತು ನಮ್ಮ ಇನ್ನೋರ್ವ ಲಿಂಗವಂತ ಕಾಯಕ ಬ್ಯಾಂಕಿನ ಅಧ್ಯಕ್ಷರಾದಂತಹ ವಿಶ್ವನಾಥ್ ಪಾಟೀಲ್ ಅವರು ಮತ್ತು ಅನೇಕ ನಮ್ಮ ಯುವಕರು ಏನು ನಮ್ಮ ಸುರೇಶ್ ಜಂಗ್ಲಿ ಆಗಿರ್ಬೋದು, ನಮ್ಮ ಬೆಂಗಳೂರಿನಿಂದ ಆಗಮಿಸಿರುವಂತಹ ಸ್ನೇಹಿತರಾದಂಥ ಮನೋ ಮನು ಮನು ಅವರು, ರಾಜಶೇಖರ್ ಗೌಡ ಅವರು ಮತ್ತು ಅನೇಕ ಜನ ನಮ್ಮ ರಾಜ್ ಇವೆಂಟ್ಸಿನ ಸಿದ್ದರಾಜ್ ಅವರ ತಂಡ ಬಳಗ ಬಹಳ ಅದ್ಧೂರಿಯಾಗಿ ಒಂದು ಲೈಟಿಂಗ್ ಅನ್ನ ಆ ಕಾರ್ಯಕ್ರಮ ನೋಡಿದವರಿಗೆ ಗೊತ್ತು. ಯಾಕಂದ್ರೆ ಅದನ್ನ ಎಷ್ಟು ವರ್ಣನೆ ಮಾಡಿದ್ರು ಕೂಡ ಕಡಿಮೆ. ಅದರಲ್ಲಿ ಮುಖ್ಯವಾಗಿ ನನ್ನ ಪತ್ನಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಇವತ್ತು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಅದರ ಜೊತೆಗೆ ಅನೇಕ ನಮ್ಮ ಎಲ್ಲ ತಂಡದ ಹದಿನಾಲ್ಕು ತಂಡದ ಮಾಲೀಕರು ಮತ್ತು ಎಲ್ಲ ಕ್ರೀಡಾಪಟುಗಳು ಬಹಳ ಶಿಸ್ತು.
ಬದ್ಧವಾಗಿ ಆ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಯಶಸ್ವಿ ಮಾಡಿದ್ರು. ಇದು ನಿಜವಾಗ್ಲೂ ಇವತ್ತು ಇಂಥ ಕ್ರೀಡಾ ಕೂಟವನ್ನು ಆಯೋಜಿಸಕ್ಕೆ ಒಬ್ಬ ಯಾವುದೇ ವ್ಯಕ್ತಿ ಅದಕ್ಕೆ ಮುಂದಾಳತ್ವವನ್ನು ತೆಗೆದುಕೊಂಡಾಗ, ಆ ರೀತಿ ಜನರು ಸ್ಪಂದಿಸಿದಾಗ, ಆ ರೀತಿ ಕ್ರೀಡಾಪಟುಗಳು, ಕ್ರೀಡಾ ಪ್ರೋತ್ಸಾಹಕರು, ಅಭಿಮಾನಿಗಳು ಬಂದ್ರೆ ನಮಗಿನ್ನೂ ಒಂದು ಶಕ್ತಿ ಬಂದಂತಾಗುತ್ತೆ. ನಿನ್ನೆ ಆ ಜನನ ನೋಡಿ, ಜನಸಾಗರ ನೋಡಿ, ಕ್ರೀಡಾಪಟುಗಳನ್ನು ನೋಡಿ ಇವತ್ತು ನಿಜವಾಗ್ಲೂ ನಾವು ಯಾರು ಖುಷಿ ಪಟ್ಟರೋ ಗೊತ್ತಿಲ್ಲ, ಆದ್ರೆ ನನ್ನಂತ ಖುಷಿ ಪಟ್ಟವರು ಯಾರೂ ಇಲ್ಲ. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಸ್ವಮನಸ್ಸಿನಿಂದ ಇವತ್ತು ನೃತ್ಯವನ್ನು ಮಾಡಿದ್ವಿ. ನಾನು, ನನ್ನ ಪತ್ನಿ ವೀಣಾ ಕಾಶ್ಯಪ್ನವರು, ನನ್ನ ಮಗಳು ಕೂಡ ಸಮೀಕ್ಷಾ ಕಾಶ್ಯಪ್ನವರು ಕೂಡ ನೃತ್ಯವನ್ನು ಮಾಡಿ ಎಲ್ಲರೂ ಬಹಳ ಸಂತೋಷದಿಂದ ಆ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದ್ವಿ. ಇವತ್ತು ನಮ್ಮ Hungund sports and culture association ಅಡಿಯಲ್ಲಿ ಇವತ್ತು ಪ್ರಥಮ ಒಂದು ಏನು ಮ್ಯಾಚ್ ಪ್ರಾರಂಭ. ಇವತ್ತು ನಾಡಗೀತೆ, ಇವತ್ತು ನಮ್ಮ ರಾಷ್ಟ್ರಗೀತೆಯೊಂದಿಗೆ ನಾವೆಲ್ಲ ನಮ್ಮ ಎರಡು ತಂಡಗಳು ಎನ್ ಎಸ್ ವಿ ಚಾಲೆಂಜರ್ಸ್ ಮತ್ತು ಸಾಯಿರಾಮ್ ತಂಡದ ಮೊದಲ ಮೊದಲೇ ಪಂದ್ಯಾವಳಿಯನ್ನ ಇವತ್ತು ನಾವು ಉದ್ಘಾಟನೆಗೊಳಿಸಿದ್ದೇವೆ. ಈ ಒಂದು ಏನು ಮೂವತ್ತೈದು ದಿನಗಳ ಕಾಲ ನಡೆಯುವಂತಹ ಈ ಕ್ರೀಡಾಕೂಟ ಯಶಸ್ವಿ ಆಗಲಿ. ನಾನು ಎಲ್ಲ ನಮ್ಮ ಯುವಕರಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ, ಕ್ರೀಡಾ ಅಭಿಮಾನಿಗಳಿಗೆ ತಾವೆಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿ ಇವತ್ತು ತಾವೆಲ್ಲ ಶಾಂತಿ ನಿಯಮ ಒಂದು ಗೌರವದಿಂದ ಈ ಕ್ರೀಡಾಕೂಟವನ್ನು ಯಶಸ್ವಿ ಮಾಡಬೇಕು. ಮತ್ತು ಪ್ರತಿ ದಿವಸ ಎಲ್ಲರಿಗೂ ಕೂಡ ನಾವು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ. ತಾವೆಲ್ಲರೂ ಇಲ್ಲಿ ಸಂತಸ ಪಟ್ಟು ಈ ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಮತ್ತೊಮ್ಮೆ Hungund sports and culture association ವತಿಯಿಂದ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಈ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದ್ರು ನನ್ನ ಪತಿಯವರಾದಂಥ ವಿಜಯಾನಂದ ಕಾಶಪ್ಪನವರು ಶಾಸಕರಾಗಿದ್ದ. ಇವತ್ತು ಅಂತ ಒಂದು ಕ್ರಿಕೆಟ್ ಅಭಿಮಾನಿಗಳಿಗೆ ಸಾಕಷ್ಟು ಯುವಕರು ನಿನ್ನೆ ಸೇರಿದಂಥ, ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂಥ ಎಲ್ಲ ಯುವಕರನ್ನ ನೋಡಿದ್ರೆ ಬಹಳ ಖುಷಿ ಅನಿಸ್ತು. ಇವತ್ತು ಅಂತ ಒಂದು ಕ್ರೀಡಾಪಟುಗಳಿಗೆ ಸಾಕಷ್ಟು ಉತ್ತೇಜನವನ್ನ ಕಳೆದ ಎಂಟು ವರ್ಷದಿಂದನೂ ಕೂಡ ನೀಡ್ತಾ ಬಂದಿರುವಂಥದ್ದು ಒಂದು ಖುಷಿಯಾದ ಸಂಗತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸಾಕಷ್ಟು ಜನ ಇಲ್ಲಿಂದ ಬೇರೆ ಬೇರೆ ಕಡೆನೂ ಕೂಡ ಒಂದು ಕ್ರಿಕೆಟನ್ನ ಒಂದು ಕ್ರೀಡೆಯಲ್ಲಿ ಬೇರೆ ಒಂದು ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಇನ್ನು ಬೇರೆ ಬೇರೆ ಮಟ್ಟದಲ್ಲಿ ಪಾಲ್ಗೊಳ್ತಾ ಇರೋದು ನಮ್ಮ ಇಳಕಲ್ನ ಯುವಕರು ಬಹಳ ಖುಷಿ ತಂದಿದೆ. ಇನ್ನು ಎತ್ತರಕ್ಕೆ ಬೆಳಿಬೇಕು ಕ್ರೀಡಾಪಟುಗಳು, ನಮ್ಮ ಇಳಕಲ್ ಇರು ಇರುವಂಥ ಕ್ರೀಡಾಪಟುಗಳು ಅಂತೇಳಿ ನಾನು ಅವ್ರಿಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಆಶಿಸ್ತಾ, ಸಾಕಷ್ಟು ಎಲ್ಲಾ ತಂಡಗಳು ಇಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಶುಭ ಹಾರೈಸ್ತೀನಿ. ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಾಗ ಪ್ರಥಮ ಬಾರಿಗೆ ನಾನು I P L season ಒಂದನ್ನ ನಾನು ಅದ್ದೂರಿಯಾಗಿ ಉದ್ಘಾಟನೆಯನ್ನ ಮಾಡಿದ್ವಿ, ಚಾಲನೆಯನ್ನ ನೀಡಿದ್ವಿ, ಅವತ್ತು ಕೂಡ ಟಾಸ್ಕ್ ಅನ್ನ ಮಾಡಿದ್ವಿ. ಇವತ್ತು ಮತ್ತೆ ಆ ಶುಭ ಸಂದರ್ಭ ನನಗೆ ಒದಗಿ ಬಂದಿರುವಂಥದ್ದು. ಇವತ್ತು ಆ ಇವತ್ತು ಅದನ್ನ ಅನುವು ಮಾಡಿಕೊಟ್ಟಂತ ನನ್ನ ಪತಿಯವರಾದಂಥ ಶಾಸಕರಾದಂಥ ಹಾಗೂ ಅಭಿವೃದ್ಧಿ ನಿಗಮದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದಂಥ ವಿಜಯಾನಂದ ಕಾಶಪ್ಪನವರ್ ಸರ್ ಆಗಿರ್ಬೋದು, ಜೊತೆಗೆ ಇವತ್ತು ಈ ಎಲ್ಲ ರೂವಾರಿಯನ್ನ ನಡೆಸ್ಕೊಡ್ತಾ ಇರುವಂಥ ನಮ್ಮ ಹಿರಿಯರಾದಂಥ ಮುಚ್ಕಂಡಿ ಸರ್ ಅವರಾಗಿರ್ಬೋದು, ಇವತ್ತು ಎಲ್ಲ ಸಾಕಷ್ಟು ಕಮಿಟಿ ವರ್ಗದವರಿದ್ದಾರೆ ಈ Hungund cultural sports and academy ಇದರಲ್ಲಿ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ತಮ್ಮೆಲ್ಲರಿಗೂ ಯಾರೇ ಕ್ರೀಡಾಪಟುಗಳು ಇದರಲ್ಲಿ ಪಾಲ್ಗೊಂಡಿದ್ದೀರಾ, ಎಲ್ಲರೂ ಸೋಲಾಗಲಿ ಗೆಲುವಾಗಲಿ ಮುಂದೊಂದಿನ ಗೆಲ್ತೀವಿ ಎನ್ನುವಂಥ ಅಶ್ ಒಂದು ಅಚಲವಾದಂಥ ವಿಶ್ವಾಸವನ್ನು ಇಟ್ಕೊಂಡು, ಇದು ಒಂದು ಸ್ಪರ್ಧೆ ಆಗಿರೋದ್ರಿಂದ ಸ್ಪರ್ಧಾತ್ಮಕ ಮನೋಭಾವನದಿಂದ ಕ್ರೀಡೆಯನ್ನ ಶಾಂತಿಯುತವಾಗಿ ನಮ್ಮೆಲ್ಲ ಯುವಕ ಮಿತ್ರರಿಗೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಶಾಂತಿಯುತವಾಗಿ ಈ ಒಂದು ಕ್ರೀಡೆಯನ್ನ ಆ, ನಡೆಯುವಂಥ ಎಷ್ಟು ದಿನಗಳು ನಡೆಯುತ್ತೆ ಅಷ್ಟು ದಿನವೂ ಕೂಡ ಶಾಂತಿಯುತವಾಗಿ ನಡೆಸ್ಕೊಡ್ಬೇಕು. ಜೊತೆಗೆ ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಗ್ರಾಮೀಣ ಮಟ್ಟದ ಯುವಕರು ಕೂಡ ಇದರಲ್ಲಿ ಪಾಲ್ಗೊಂಡು ಆ, ಅವರು ಕೂಡ ಮುಂದಿನ ದಿನಮಾನದಲ್ಲಿ ಇದರಲ್ಲಿ ಪಾಲ್ಗೊಳ್ಳುವಂಥ ನಿರೀಕ್ಷೆಯನ್ನ ಇಟ್ಟುಕೊಂಡು ಹೆಚ್ಚು ಹೆಚ್ಚು ಮನ್ ಆ, ಯುವಕರು ಇವತ್ತೆಲ್ಲ ಸಾಕಷ್ಟು ಜನ ಮೊಬೈಲ್ಗೆ ಅಧೀನರಾಗ್ತಿರೋದ್ರಿಂದ ದೇಹದ ಸದೃಢತೆಯನ್ನು, ಮಾನಸಿಕವಾದ ಸ್ಥಿಮಿತೆಯನ್ನು ಕಲ್ತ್ಕೊಳ್ತಾ ಇದ್ದಾರೆ. ಆ ಒಂದು ನಿಟ್ಟಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು. ಇವತ್ತು ಕ್ರಿಕೆಟ್ ಅಂತ ಕ್ರೀಡೆ ಇನ್ನು ಹೆಚ್ಚಿನ ಬೇರೆ ಬೇರೆ ಆ, ಸಾಹೇಬ್ರಿಗೆ ಹೇಳ್ತಾ ಇರ್ತೀನಿ ನಾನು, ಕ್ರಿಕೆಟ್ ಅಷ್ಟೇ ಅಲ್ಲ, ಮುಂದಿನ ದಿನಮಾನದಲ್ಲಿ ಕಬಡ್ಡಿ ಆಗಿರ್ಬೋದು, ಇನ್ನೂ ಹೆಚ್ಚು ಕ್ರೀಡೆಗಳು ನಮ್ಮ ಉತ್ತರ ಕರ್ನಾಟಕದ ಒಂದು ಗರಡಿ ಮನೆಯ ಒಂದು ಸಾಕಷ್ಟು ಇಂಥ ಕ್ರೀಡೆಗಳಿದ್ದಾವೆ, ಅವೆಲ್ಲವನ್ನು ಕೂಡ ಮುಂದಿನ ದಿನದಲ್ಲಿ ಅವ್ರು ನಡೆಸ್ಕೊಡ್ಲಿ ಅಂತೇಳಿ ಅವ್ರಿಗೂ ಕೂಡ ಒಂದು ಮನವಿ ಮಾಡಿಕೊಂಡು ಸಾಕಷ್ಟು ಜನ ಯುವಕರು ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ ಅಂತ ಮನವಿ ಮಾಡ್ಕೊತೀನಿ. ಎಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ. ಧನ್ಯವಾದಗಳು.